ಚಿತ್ರದುರ್ಗದಲ್ಲಿ ಮುಸ್ಲಿಂ ಬಾಂಧವರಿಂದ ಅದ್ದೂರಿಯಾಗಿ ಈದ್ ಉಲ್ ಫಿತರ್ ಆಚರಣೆ ಮಾಡಲಾಯಿತು. ಮುಸ್ಲಿಂ ಬಾಂಧವರು ಒಂದು ತಿಂಗಳ ಕಾಲ ಉಪವಾಸ ಮುಗಿಸಿ ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ರು. ನಗರದ ವಿವಿಧ ಮಸೀದಿಗಳಿಂದ ಮುಸ್ಲಿಮರು ಜುಲೂಸ್ನ ಮುಖಾಂತರ ಸಾಗಿ ಈದ್ಗಾ ಮೈದಾನ ತಲುಪಿ ಪ್ರಾರ್ಥನೆ ಮಾಡಿದ್ರು. ಬಳಿಕ ಇಮಾಮ್ರವರು ಕುರಾನ್ ಪಠಣೆ ಮಾಡಿ ನಮ್ಮ ನಾಡಿನ ಎಲ್ಲಾ ಜನತೆಗೆ ದೇವರು ಆರೋಗ್ಯ, ಆಯಸ್ಸು, ಅಭಿವೃದ್ಧಿಯನ್ನ ನೀಡಲಿ ಹಾಗೂ ಒಳ್ಳೆಯ ಮಳೆ ಬೆಳೆ ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಂಡರು. ನಮಾಜ್ನಲ್ಲಿ ನಮ್ಮ ಶಾಸಕರಾದ ವೀರೇಂದ್ರ ಪಪ್ಪಿ ಹಾಗೂ ಮುಸ್ಲಿಂ ಮುಖಂಡರು ಜೊತೆಗೆ ಚಿತ್ರದುರ್ಗದ ಎಲ್ಲಾ ಮುಸ್ಲಿಂ ಬಾಂಧವರು ಪಾಲ್ಗೊಂಡಿದ್ರು. ವರದಿ ವಸಿಕ್ ಅಹಮದ್, AB News Kannada, Chitradurga.
نفعنا وإياكم بالآيات والذكر الحكيم. إنه تعالى ملك كريم جواد بر رؤوف رحيم. أقول قولي هذا.
ಆ ದೇವರು ತಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.